ಮಂಡ್ಯದ ನೂತನ ಮಾರುಕಟ್ಟೆ ಉದ್ಘಾಟನೆ. ಮಂಡ್ಯದ ಪೇಟೆ ಬೀದಿಯಲ್ಲಿ ನಿರ್ಮಾಣವಾಗಿರುವ ನೂತನ ಮಾರುಕಟ್ಟೆ ಜಯಚಾಮರಾಜೇಂದ್ರ ಒಡೆಯರ್ ಮಾರುಕಟ್ಟೆ ಉದ್ಘಾಟಿಸಿದ ಕೇಂದ್ರ ಸಚಿವ ಹೆಚ್ಡಿಕೆ. ಟೇಪ್ ಕಟ್ ಮಾಡುವ ಮೂಲಕ ಉದ್ಘಾಟನೆ, ಬಳಿಕ ಜ್ಯೋತಿ ಬೆಳಗುವ ಮೂಲಕ ವೇದಿಕೆ ಕಾರ್ಯಕ್ರಮ ಉದ್ಘಾಟಿಸಿದ ಸಚಿವ. ಕಾರ್ಯಕ್ರಮದಲ್ಲಿ ಶಾಸಕ ಗಣಿಗ ರವಿಕುಮಾರ್, ಪರಿಷತ್ ಸದಸ್ಯರು, ಸದಸ್ಯ ವಿವೇಕಾನಂದ, ನಗರಸಭೆ ಅಧ್ಯಕ್ಷ Nagesh, DC doctor Kumar, CEO Nandini, SP Mallikarjuna Baladandi, MUDA ಅಧ್ಯಕ್ಷ ನಹೀಂ, ಹೀಗೆ ಅನೇಕ ಗಣ್ಯ ವ್ಯಕ್ತಿಗಳಿಂದ ಮಂಡ್ಯದ ನೂತನ ಮಾರುಕಟ್ಟೆ ಉದ್ಘಾಟನೆ. ವರದಿ ಗಿರೀಶ್ ಮಂಡ್ಯ, NKS TV.
ಕಾರ್ಯಕ್ರಮದಲ್ಲಿ ಈಗಾಗಲೇ ನಮ್ಮ ರವಿಯವರು ಈ ಒಂದು ಕಟ್ಟಡದ ಬಗ್ಗೆ ಚರ್ಚೆಯನ್ನು ಮಾಡಿದ್ದಾರೆ. ಈ ಒಂದು ಕಾರ್ಯಕ್ರಮ ಯಾವೊಂದು Integrated Development Small and Medium Town ಅಂತಕ್ಕಂಥ ಒಂದು ಕಾರ್ಯಕ್ರಮ, IDSMT ಕಾರ್ಯಕ್ರಮ ಏನಿದೆ, ಸಣ್ಣ ನಗರಗಳಲ್ಲಿ ಸುಮಾರು 20,000 30,000 ಇರ್ತಕ್ಕಂಥ ಜನಸಂಖ್ಯೆಯ ತಾಲೂಕು ಕೇಂದ್ರಗಳಲ್ಲಿ ಈ ರೀತಿಯ ಮಾರುಕಟ್ಟೆ ಕಟ್ಟಬೇಕು ಅಂತಕ್ಕಂಥದ್ದು 1979-80ನೇ ಇಸ್ವಿನಲ್ಲಿ ಕೇಂದ್ರ ಸರ್ಕಾರದಿಂದ ಪ್ರಾರಂಭ ಆದಂಥ ಈ ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಅಡಿನಲ್ಲಿ ಇದು ಬರೀ ಮಾರುಕಟ್ಟೆ ಕಟ್ಟಡ ಅಷ್ಟೇ ಅಲ್ಲ, ನೀರಿನ ಸೌಲಭ್ಯಗಳು ಕೊಡ್ತಕ್ಕಂಥದ್ದು, ರಸ್ತೆಗಳ ಕೆಲಸಕ್ಕೆ, ಈ ಹಲವಾರು ಯೋಜನೆಗಳಿಗೆ ಈ ಒಂದು ಕಾರ್ಯಕ್ರಮವನ್ನು ಘೋಷಣೆ ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಉಳಿದಂಥ ಹಣ ಜಿಲ್ಲಾಧಿಕಾರಿಗಳಿಗೆ ನನ್ನ ಹತ್ರ ಹೇಳ್ತಾ ಇದ್ದೆ, ಸುಮಾರು 1 ಕೋಟಿಗೂ ಹೆಚ್ಚಿನ ಹಣ ಉಳಿದಂಥದ್ದೇನಿದೆ ಅದು ಬಡ್ಡಿನೇ ಸುಮಾರು 3 ಕೋಟಿ ಬಂದಿದೆ. ಆ 1-1.5 ಕೋಟಿ ಹಣ ಏನು ಉಳಿದಿತ್ತು ಅದನ್ನು FDನಲ್ಲಿ ಏನಿಟ್ಟಿದ್ರು, ಒಂದು 3 ಕೋಟಿ ಹಣ ಬಡ್ಡಿನಲ್ಲೇ ಬಂದಂಥದ್ದೇನಿದೆ ಸುಮಾರು 4-4.5 ಕೋಟಿ ಇದ್ದಂಥದ್ದು. ಅದ್ರ ಜೊತೆಗೆ ನಗರಸಭೆಯಿಂದ ಬಹುಶಃ 6 ಕೋಟಿ ಅದನ್ನು ಸಹ ಈ ಒಂದು ಕಟ್ಟಡದ ಕಾರ್ಯಕ್ರಮಕ್ಕೆ ವಿನಿಯೋಗ ಮಾಡಿರ್ತಕ್ಕಂಥದ್ದು. ಈ ಯೋಜನೆ ನಾನು ಬಂದ ಮೇಲೆ ಆಗಿರ್ತಕ್ಕಂಥ ಯೋಜನೆ ಅಲ್ಲ ಇದು. ಹಲವಾರು ವರ್ಷಗಳಿಂದ ಒಂದು ಹಣವನ್ನ ಯಾವುದೇ ರೀತಿ ದುರ್ಬಳಕೆ ಮಾಡದೆ ಬ್ಯಾಂಕ್ನಲ್ಲಿ ಇಟ್ಟಂತ ಹಿನ್ನೆಲೆ ಒಳಗೆ ಈ ಭಾಗದಲ್ಲಿ ಇವತ್ತು ಯಾವುದೇ ರೀತಿಯ ಮೂಲಭೂತ ಸೌಕರ್ಯಗಳಿಲ್ಲದೆ ತರಕಾರಿ ವ್ಯಾಪಾರ ಮಾಡ್ತಿದ್ದ ನಮ್ಮ ಹಳ್ಳಿಯಿಂದ ಬರ್ತಕ್ಕಂಥವ್ರು ಇಲ್ಲಿ ಮಳಿಗೆಯಲ್ಲಿ ತರಕಾರಿ ವ್ಯಾಪಾರ ಮೂಲಭೂತ ಸೌಕರ್ಯಗಳಿಲ್ಲದೆ ಮಾಡ್ತಾ ಇದ್ದಂಥ ಅಂಥವ್ರಿಗೆ ಇವತ್ತು ಇಂಥ ಒಂದು ಒಳ್ಳೆಯ ಕಟ್ಟಡ ಕಟ್ಟಿ ಯಾರು ಹಿಂದೆ ಇಲ್ಲಿ ಮಾರುಕಟ್ಟೆಯಲ್ಲಿ ಜೀವನ ಮಾಡ್ತಾ ಇದ್ರಿ ನಿಮ್ಮಗಳಿಗೆ ಅದನ್ನು ಕೊಡಬೇಕು ಅಂತಕ್ಕಂಥದ್ದು ಒಂದು ತೀರ್ಮಾನ ಆಗಿದೆ ಅಂತಕ್ಕಂಥದ್ದು ಇನ್ನೂ ಯಾರಿಗೂ ಇನ್ನೂ ಅಲಾಟ್ಮೆಂಟ್ ಆಗಿಲ್ಲ. ಯಾರು ಇಲ್ಲಿ ನಿಮ್ಮ ವೃತ್ತಿ ಮಾಡ್ತಾ ಇದ್ರಿ ಅವರುಗಳಿಗೆ ಇವತ್ತು ಅದನ್ನು ಕೊಡಬೇಕು ಅಂತಕ್ಕಂಥದ್ದು ಒಂದು ತೀರ್ಮಾನ ಮಾಡ್ಕೊಂಡಿದ್ದೇವೆ ಅನ್ನೋದನ್ನ ಜಿಲ್ಲಾಧಿಕಾರಿಗಳು ಹೇಳ್ತಿದ್ರು, ರವಿಯವರು ಹೇಳ್ತಾ ಇದ್ದಾರೆ, ನಮ್ಮ ಅಧ್ಯಕ್ಷರು ಅದನ್ನ ಹೇಳ್ತಾ ಇದ್ದಾರೆ. ಅದರಿಂದ ಇವತ್ತು ಈ ಒಂದು ಕಾರ್ಯಕ್ರಮವನ್ನ ಯಾವುದೇ ರೀತಿಯ ಗೊಂದಲಕ್ಕೆ ಅವಕಾಶ ಕೊಡದೆ ಇವತ್ತು ಯಾರು ನಿಜವಾದಂಥ ಕಷ್ಟಪಟ್ಟು ಜೀವನ ಮಾಡ್ತಕ್ಕಂಥವ್ರು ಹಲವಾರು ವರ್ಷಗಳಿಂದ ಇಲ್ಲಿ ಬದುಕಿದ್ದೀರಿ, ಹಲವಾರು ಕುಟುಂಬಗಳು ಜೀವನ ಮಾಡಿದ್ದೀರಿ, ಅಂಥವ್ರಿಗೆ ಇವತ್ತು ಮೊದಲನೇ ಪ್ರಿಫರೆನ್ಸ್ನಲ್ಲಿ ಕೊಡ್ತಕ್ಕಂಥವ್ರ ಮುಖಾಂತರ ಯಾವುದೇ ಗೊಂದಲಕ್ಕೆ ಅವಕಾಶ ಕೊಡದೇ ಇರತಕ್ಕಂಥ ರೀತಿಯಲ್ಲಿ ಹಂಚಿಕೆಯನ್ನ ಮಾಡಬೇಕು ಅಂತಕ್ಕಂಥದ್ದನ್ನ ನಾನು ನಮ್ಮ ಜಿಲ್ಲಾಧಿಕಾರಿಗಳಿಗೂ ಇವತ್ತು ಈ ಸಂದರ್ಭದಲ್ಲಿ ಬಯಸ್ತಾ ಇದ್ದೇನೆ. ಇವತ್ತು ಜಿಲ್ಲೆಗೆ ಸಂಬಂಧಪಟ್ಟಾಗೆ ರವಿ ಹೇಳದಂಥ ರೀತಿಯಲ್ಲಿ ಒಂದು ನನ್ನನ್ನು ನೀವು ಆಯ್ಕೆ ಮಾಡಬೇಕಾದ್ರೆ ಕುಮಾರಣ್ಣನ ನಾವು ಏನಾದರೂ ಇಲ್ಲಿ ಲೋಕಸಭಾ ಸದಸ್ಯರು ಮಾಡ್ಕೊಂಡ್ರೆ ಜಿಲ್ಲೆಗೆ ಏನೋ ಒಂದು ದೊಡ್ಡ ಮಟ್ಟದಲ್ಲಿ ಅನುಕೂಲಗಳಾಗ್ಬೋದು ಅಂತಕ್ಕಂಥ ನಿರೀಕ್ಷೆ ಇಟ್ಕೊಂಡು ಪಕ್ಷ ಭೇದ ಇಲ್ಲದೆ ಜಾತಿ ಭೇದ ಇಲ್ಲದೆ ಎಲ್ಲರೂ ಸಹ ಆಶೀರ್ವಾದ ಮಾಡಿದ್ದೀರಿ ಅಂತಕ್ಕಂಥ ಒಂದು ನಂಬಿಕೆ ನನಗಿದೆ. ಪಕ್ಷದ ಮೇಲೆ ನನಗೇನು ಮತ ಕೊಟ್ಟಿಲ್ಲ, ತಾವೆಲ್ಲರೂ ಏನೋ ಒಂದು ದೊಡ್ಡ ನಿರೀಕ್ಷೆ ಇಟ್ಕೊಂಡು ನನಗೆ ಮತ ಏನು ಕೊಟ್ಟಿದ್ದೀರಿ. ನಾನು ಲೋಕಸಭಾ ಸದಸ್ಯನಾಗಿ ಮಂತ್ರಿ ಆದ ನಂತರ ಕೇಂದ್ರದಲ್ಲಿ ನಿಮ್ಮಗಳ ಆಶೀರ್ವಾದದಿಂದ ನಿರಂತರವಾಗಿ ನಮ್ಮ ಜಿಲ್ಲಾಧಿಕಾರಿಗಳ ಜೊತೆ ಸಂಪರ್ಕದಲ್ಲೇ ಇದ್ದೇನೆ. 2-3 ಜಾಗದಲ್ಲಿ ಏನಾದರೂ ಒಂದು ಉತ್ತಮವಾದಂಥ ಕಾರ್ಖಾನೆ ನಿರ್ಮಾಣ ಮಾಡತಕ್ಕಂಥದ್ದಕ್ಕೆ ಜಾಗವನ್ನ ಏನಾದರೂ ಮಾಡಿ ಐಡೆಂಟಿಫೈ ಮಾಡಿ ಅಂತಕ್ಕಂಥದ್ದನ್ನ ನಾನೇನು ಹೇಳ್ತಾ ಇದ್ದೇನೆ, ಅವರು ಪ್ರಯತ್ನ ಪಡ್ತಾ ಇದ್ದಾರೆ. ಮಂಡ್ಯದಲ್ಲಿ ಇವತ್ತು ಕೈಗಾರಿಕೆ ತರಲಿಕ್ಕೆ ಜಾಗದ ಸಮಸ್ಯೆಗಳು ಒಂದು ಕಡೆ ಇದೆ. ಅದರ ಜೊತೆಗೆ ನನ್ನ ಬಗ್ಗೆ ನಿಮ್ಮಲ್ಲಿ ಏನು ಒಂದು ಕುಮಾರಣ್ಣ ಡೆಲ್ಲಿ ಒಳಗೆ ಭಾರಿ ಕೈಗಾರಿಕಾ ಸಚಿವ ಆಗಿದ್ದಾರೆ, ನಮಗೆ ಕಾರ್ಖಾನೆ ತರ ಸುಲಭ ಅಂತಕ್ಕಂಥದ್ದು ಎಲ್ಲರ ಮನಸ್ಸಿನಲ್ಲೂ ಆ ಭಾವನೆ ಇದೆ. ಆದರೆ ಒಂದು ನಾನು ನಿಮ್ ಗಮನಕ್ಕೆ ತರತಕ್ಕಂಥದ್ದು, ಈ ಕೈಗಾರಿಕೆಗಳನ್ನ ಸ್ಥಾಪನೆ ಮಾಡ್ತಕ್ಕಂಥದ್ದು ರಾಜ್ಯ ಸರ್ಕಾರದ ವ್ಯಾಪ್ತಿಯಲ್ಲಿ ಬರ್ತದೆ. ನಾನು ರಾಜಕೀಯಕ್ಕೋಸ್ಕರ ಹೇಳ್ತಾ ಇಲ್ಲ ಈ ಮಾತು. ರಾಜ್ಯ ಸರ್ಕಾರ ಜಾಗ ಗುರುತಿಸ್ತಾರೆ, ಎಲ್ಲ ರೀತಿಯ ಮೂಲಭೂತ ಸೌಕರ್ಯಗಳು ಆ ಕಾರ್ಖಾನೆಗಳು ನಡೀಲಿಕ್ಕೆ ರಾಜ್ಯ ಸರ್ಕಾರದಿಂದ ಕಾರ್ಯಕ್ರಮ, ಅದು ವಿದ್ಯುತ್ ಶಕ್ತಿ ಇರ್ಬೋದು, ನೀರಿನ ಸಮಸ್ಯೆ ಬಗೆಹರಿಸ್ತಕ್ಕಂಥದ್ದು, ಹೀಗೆ ಹಲವಾರು ರೀತಿಯ ಆ ಮೂಲಭೂತ ಸೌಕರ್ಯಗಳನ್ನು ಕೊಡ್ತಕ್ಕಂಥ ಜವಾಬ್ದಾರಿ ರಾಜ್ಯ ಸರ್ಕಾರಕ್ಕಿದೆ. ಕೇಂದ್ರದಲ್ಲಿ ನನ್ನ ಇಲಾಖೆ ಏನಿದೆ, ಒಂದು 47 PSU ಯೂನಿಟ್ಗಳಂದ್ರೆ ಸಾರ್ವಜನಿಕ ಉದ್ಯಮಗಳಿದ್ವು. ಹಿಂದೆ ನೆಹರು ಕಾಲದಲ್ಲಿ, ಇಂದಿರಾ ಗಾಂಧಿ ಅವರ ಕಾಲದಲ್ಲಿ ಹಲವಾರು ಪ್ರಧಾನಮಂತ್ರಿಗಳಿದ್ದಾಗ ದೇಶದಲ್ಲಿ ಆ PSU ಯೂನಿಟ್ಗಳೇನು ಪ್ರಾರಂಭ ಆಗಿದ್ವು. ಕರ್ನಾಟಕದಲ್ಲಿ ಬಹುಶಃ ನಿಮಗೆ ಬುದ್ಧಿವಂತರು ಗೊತ್ತಿದೆ, ಕೆಲವರಿಗೆ ವಿದ್ಯೆ ಕಲ್ತಿರ್ತಕ್ಕಂಥವ್ರಿಗೆ, ನಮ್ಮ ಹಳ್ಳಿ ರೈತರಿಗೆ ಅದ್ರ ಬಗ್ಗೆ ಗೊತ್ತಿಲ್ಲದೆ ಇದ್ರು. ನಮ್ಮ ಹಳ್ಳಿಯ ಮಕ್ಕಳಿಗೆ ಬಹಳ ಜನರಿಗೆ ಗೊತ್ತಿದೆ. NGF ಇತ್ತು, ITI ಇತ್ತು, HAL, HMT, ಹೀಗೆ ಹಲವಾರು ಸಾರ್ವಜನಿಕ ಉದ್ಯಮಗಳೇನಿದ್ವು. ಹಂತ ಹಂತವಾಗಿ ಆಗ ಹಿಂದೆ 20,000 30,000 ಅಪಾಯಿಂಟ್ಮೆಂಟ್ ಕೊಡೋರು. ಈಗ ಅಂತ ಒಂದು ಸಂಸ್ಥೆಗಳನ್ನ ಹಂತ ಹಂತವಾಗಿ ಮುಚ್ಕೊಂಡ್ಬಂದ್ಬಿಟ್ರು. ಇವತ್ತು ನನ್ನ ಇಲಾಖೆನಲ್ಲೇ ಕೇಂದ್ರದಲ್ಲಿ ಸುಮಾರು 47 ಈ ಥರ ಉದ್ಯಮಗಳೇನಿದ್ವು, ಇವತ್ತು ಉಳ್ಕೊಂಡಿರ್ತಕ್ಕಂಥದ್ದು ಲಾಭದಲ್ಲಿ ನಡೀತಾ ಇರೋದು ಒಂದು BHEL ಅಂತಕ್ಕಂಥ ಒಂದು ಸಂಸ್ಥೆ. HMTನೂ ಮುಚ್ಚಿಬಿಟ್ಟಿದ್ದಾರೆ. ಅದನ್ನೀಗ ಮತ್ತೆ ಪ್ರಾರಂಭ ಮಾಡಿಸ್ಲಿಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ. ನಾನು ಕೆಲವು ಉದ್ಯೋಗ ಕೊಡಿಸ್ತಕ್ಕಂಥ ವಿಷಯದಲ್ಲಿ ಕೆಲವರು ಏನು ನನ್ನ ಹತ್ರ ಒತ್ತಡ ಹಾಕ್ತಾರೆ. BE mechanical ಇರ್ಬೋದು, ಕಂಪ್ಯೂಟರ್ ಇಂಜಿನಿಯರ್ಸ್ ಇರ್ಬೋದು, ITI ಇರ್ಬೋದು, ಎಲ್ಲ ಸುತ್ತಮುತ್ತ ಇಲ್ಲೇ ಕೆಲಸ ಕೇಳ್ತೀರಿ. ಪಕ್ಕದ ಹೊಸೂರು 30 ಕಿಲೋಮೀಟರ್ ಇದೆ, ಅಲ್ಲಿ ಎಲ್ಲ ರೀತಿಯ ಸೌಲಭ್ಯಗಳಿದೆ. ಅಲ್ಲೇನಾದ್ರೂ ಕೆಲಸ ಕೊಡಿಸ್ತೀನಿ ಹೋಗಿ ಅಂದ್ರೆ ಇಲ್ಲೆಲ್ಲ ನಮ್ಗೆ ಅಲ್ಲಿ ಬೇಡ ಅಂತ. ಇಲ್ಲ, ಪೂನಾದಲ್ಲಿ ಹಲವಾರು ಕಾರ್ಖಾನೆಗಳಿದ್ದಾವೆ, ಅಲ್ಲಿ ಹಲವಾರು ಜನ ಇವತ್ತು.
ಮಾರುಕಟ್ಟೆ ಬಹಳ ವರ್ಷಗಳಿಂದ ಶೀತಲ ವ್ಯವಸ್ಥೆಯಲ್ಲಿತ್ತು. ಕಳೆದ ಸರ್ಕಾರ ಇದಕ್ಕೆ ಶಂಕುಸ್ಥಾಪನೆಯನ್ನ ಹಾಕಿದ್ರು. ನಮ್ಮ ಸರ್ಕಾರ ಬಂದ ನಂತರ ನಗರಸಭೆ, ಕೇಂದ್ರ ಸರ್ಕಾರ ಮತ್ತು ಸ್ಥಳೀಯ ಸರ್ಕಾರದ ಎಲ್ಲ ಅನುದಾನವನ್ನು ಒಟ್ಟುಗೂಡಿ 10 ಕೋಟಿ ರೂಪಾಯಿಯಲ್ಲಿ ಈ ಸುಸಜ್ಜಿತವಾದ ಒಂದು ಮಾರುಕಟ್ಟೆಯನ್ನ ಇವತ್ತು ಕಟ್ಟಿ ಲೋಕಾರ್ಪಣೆಯನ್ನ ಮಾಡ್ತಾ ಇದ್ವಿ. ಅದೇ ರೀತಿ ಇದರ ಹಂಚಿಕೆಯನ್ನು ಕೂಡ ಬಹಳ ಕಾತರದಲ್ಲಿದ್ದೀರಿ. ರಸ್ತೆಯಲ್ಲಿ ಮಾಡ್ತಾ ಇದೀವಿ, ಮಳೆ ಬಂದ್ರೆ ಬಹಳ ಕಷ್ಟ. ಇದರ ಹಂಚಿಕೆಯನ್ನು ಇದೇ ಸ್ಪೀಡಲ್ಲಿ ಮಾಡಿ ಅಂತ ಇದ್ರೆ ಇನ್ನು ಮುಂದಿನ 15 ದಿನದ ಒಳಗಡೆ ಹಿಂದೆ ಏನು ಪಟ್ಟಿಯಾಗಿದೆ, ನಾನು ಕೂಡ ನನ್ನ ಮನೆಯವ್ರಿಗೂ ಕೊಡ್ಸೋದಕ್ಕೂ ಆಗಲ್ಲ. ಒಂದು ಅರ್ಥ ಮಾಡ್ಕೋಬೇಕು, ನನಗೊಂದು ಅಂಗಡಿ ಕೊಡಿಸಿ, ನಂದು ದೊಡ್ಡದಿತ್ತು, ನಂದು ಚಿಕ್ಕದಿತ್ತು, ನನಗೆ ಕೊಡಬೇಕು ಅನ್ನೋದು ಯಾವುದೂ ಆಗಲ್ಲ. ನಾನು ಆಯ್ಕೆ ಆಗಕ್ಕೆ ಬರೋಕ್ಕಿಂತ ಮುಂಚೆ ಕಳೆದ ಬೋರ್ಡ್ನಲ್ಲಿ ಯಾರ್ಯಾರು ಹಳಬರಿದ್ರು ಅವರ ಲೀಸ್ಟನ್ನ ಮಾಡಾಗಿದೆ. ಅವ್ರಿಗೆ ಆ ಹಿಂದೆ ಏನ್ ಲೀಸ್ಟ್ ಇತ್ತು ಅವ್ರಿಗೆ ಕೂಡ ಇದನ್ನ ನ್ಯಾಯಯುತವಾಗಿ ಕಾನೂನುಬದ್ಧವಾಗಿ ಯಾವುದೇ ಒತ್ತಡಕ್ಕೂ ಒಳಗಾಗದೆ ಹಂಚಿಕೆಯನ್ನ ಮಾಡಿ ಇನ್ನು 15 ದಿನದಲ್ಲಿ ನಿಮ್ಮ ವ್ಯಾಪಾರವನ್ನ ಆರಂಭಿಸೋದಕ್ಕೆ ನಗರಸಭೆ ಇದನ್ನ ಕ್ರಮ ಕೈಗೊಳ್ಳುತ್ತೆ. ಇವತ್ತು ನಮ್ಮ ಸಂಸದರಿದ್ದಾರೆ, ಅವರು ಕೈಗಾರಿಕಾ ಸಚಿವರು, ಅವರ ಜೊತೆ ಕೆಲಸ ಮಾಡೋದಕ್ಕೆ ನನಗೂ ಖುಷಿ ಆಗುತ್ತೆ. ಮಂಡ್ಯ ನಗರವನ್ನ ಮಾದರಿ ನಗರವನ್ನಾಗಿ ಮಾಡಬೇಕು, ಮಂಡ್ಯ ವಿಧಾನಸಭಾ ಕ್ಷೇತ್ರವನ್ನ ಮಾದರಿ ಮಾಡಬೇಕು. ಅವರ ಬಳಿಗೆ ನಾನು ಮುಂದಿನ ವಾರ ಇಲ್ಲ ಮುಂದಿನ ತಿಂಗಳು ಹೋಗ್ತೀನಿ. ಇಲ್ಲಿ ನಮ್ಮ ಬಸರಾಳಲ್ಲೂ ಮಂಡ್ಯ ನಗರದ ಸುತ್ತಮುತ್ತಲೂ ಕೂಡ 100 ಎಕರೆ ಜಾಗವನ್ನ ಐಡೆಂಟಿಫೈ ಮಾಡಿದೀವಿ, ಅದನ್ನ ಕೊಡೋಕೆ ರೆಡಿ ಇದೀವಿ. ಇಲ್ಲಿನ ಯುವಕರಿಗೆ ಒಂದು ಒಳ್ಳೆ ಕೈಗಾರಿಕೆಯನ್ನ ತಂದು ಕೊಡಿ, ನಾವು ನಿಮಗೆ ಜಾಗವನ್ನ ಕೊಡ್ತೀವಿ ಅನ್ನೋ ಮಾತನ್ನ ಹೇಳಿ ಹಲವಾರು ಅಭಿವೃದ್ಧಿ ಕಾರ್ಯಗಳು ಮಂಡ್ಯ ನಗರದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಅನುದಾನಗಳಲ್ಲಿ ಸ್ಪೀಡಾಗಿ ಆಗ್ತಾ ಇದೆ. ಇನ್ನು ಮುಂದಿನ 2.5 ವರ್ಷದಲ್ಲಿ ಮಂಡ್ಯ ನಗರವನ್ನ ಅತ್ಯುತ್ತಮ ನಗರವನ್ನಾಗಿ ಮಾಡ್ಕೊಡ್ತೀವಿ. ರಾಜಕಾರಣ 15 ದಿನ ಮಾತ್ರ ಇರಲಿ ಅಂತ ಎರಡೂ ಪಕ್ಷದವ್ರಿಗೆ ಹೇಳ್ಕೊಡ್ತೀವಿ. ರಾಜಕಾರಣವನ್ನ ಬದಿಗಿಟ್ಟು ನಮ್ಮ ನಮ್ಮ ಜವಾಬ್ದಾರಿಯಲ್ಲಿ ಮಂಡ್ಯವನ್ನ ಅಭಿವೃದ್ಧಿ ಮಾಡೋಣ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು. ನಮಸ್ಕಾರ.